ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಹುಷಾರಿಲ್ಲದ ಕಾರಣ ವಾಯ್ಸ್ ಪೂರ್ತಿಯಾಗಿ ಹಾಳಾಗಿದೆ, ಅಡ್ಜಸ್ಟ್ ಮಾಡ್ಕೋತೀರಾ ಅಂತ ಅಂದ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಮಧ್ಯಾರಾಧನೆಯ ದಿನದ ಪೂಜೆಯ ವಿಡಿಯೋ ಆಗಿರುತ್ತೆ. ಗಂಟ್ಲು ನೋವಿತ್ತು, ಕೋಲ್ಡ್ ಆಗಿತ್ತು, ಜ್ವರ ಬಂದಿತ್ತು, ಹಾಗಾಗಿ ಈ ಥರ ವಾಯ್ಸ್ ಆಗಿಬಿಟ್ಟಿದೆ. ನಾನು ಅಂದ್ಕೊಂಡಿದ್ದೆ ತುಂಬ ಗ್ರ್ಯಾಂಡಾಗಿ ಮಾಡಬೇಕು ಅಂತ, ಆದರೆ ಹುಷಾರಿಲ್ಲದ ಕಾರಣ ನನ್ನ ಕೈಲಿ ತುಂಬ ಗ್ರ್ಯಾಂಡಾಗಿ ಏನು ಮಾಡೋದಕ್ಕಾಗಿಲ್ಲ. ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ನಾನು ಪೂಜೆಯನ್ನು ಮಾಡಿದ್ದೀನಿ. ಅದು ರಾಯರಿಗೆ ಒಪ್ಪಿಗೆ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಪೂರ್ವಾರಾಧನೆಯ ದಿನ ಒಂದು ತೆಂಗಿನಕಾಯನ್ನು ಇಟ್ಟು ಸಂಕಲ್ಪ ಮಾಡ್ಕೊಂಡಿದ್ದೆ, ನಾನು 3 ದಿನವೂ ಕೂಡ ರಾಯರಿಗೆ ಸೇವೆಯನ್ನು ಮಾಡ್ತೀನಿ ಅಂತ. ಅದೇ ರೀತಿಯಾಗಿ ಜ್ವರ ಬಂದ್ರೂ ಕೂಡ ಬಿಟ್ಟಿಲ್ಲ, ನಾನು ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆಯನ್ನು ಮಾಡಿದ್ದೀನಿ. ಆಗಿಲ್ಲ ಅಂತಂದ್ರೂ ಆ ಟೈಮಿಗೆ ಮಾಡಬೇಕಂತೇನಿಲ್ಲ, ನಾನು ಸಂಕಲ್ಪ ಮಾಡ್ಕೊಂಡಿದ್ದೆ ನಾನು 3 ದಿನವೂ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆಯನ್ನು ಮಾಡ್ತೀನಿ ಅಂತ. ಆ ಕಾರಣದಿಂದ ನಾನು ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ಪೂಜೆಯನ್ನು ಮುಗಿಸ್ಕೊಂಡೆ. ತುಂಬ ಸಿಂಪಲ್ಲಾಗೇ ಪೂಜೆಯನ್ನು ಮಾಡಿದ್ದೀನಿ. ಶ್ರದ್ಧೆ ಭಕ್ತಿಯಿಂದ ಒಳ್ಳೆ ಮನಸ್ಸಿನಿಂದ ಒಂದು ಹೂವು ಒಂದು ತುಳಸಿ ಇಟ್ಟು ಪೂಜೆ ಮಾಡಿದ್ರೂ ಸಾಕು ಅಂತ ಹೇಳ್ತಾರೆ. ಆದರೆ ರಾಯರಿಗೆ ಅಲಂಕಾರ ಮಾಡಿ ಅವರನ್ನು ನೋಡೋದೇ ಒಂದು ಅದೃಷ್ಟ ಅಂತ ಹೇಳ್ಬಹುದು. ಅದರಲ್ಲೂ ಇಂಥ ವಿಶೇಷವಾದ ದಿನಗಳಲ್ಲಿ ಮತ್ತೆ ನಾವು ಪೂಜೆ ಮಾಡಬೇಕು ಅಂದರೆ ಮುಂದಿನ ವರ್ಷವೇ ಕಾಯಬೇಕಾಗತ್ತೆ. ಹಾಗಾಗಿ ಇಂತಹ ವಿಶೇಷ ದಿನಗಳನ್ನು ಮಿಸ್ ಮಾಡ್ಕೊಳ್ಳದೆ ಪೂಜೆಯನ್ನು ಮಾಡಬೇಕು. ತುಂಬ ದಿನದಿಂದ ರಾಯರನ್ನು ಕೇಳ್ತಾ ಇದ್ದೆ, ರಾಯರೇ ದಯಮಾಡಿ ಈ 3 ದಿನ ಪೂಜೆ ಮಾಡುವಂತಹ ಅವಕಾಶ ಮಾಡಿಕೊಡಿ ಅಂತ. ಅದೇ ರೀತಿಯಾಗಿ ನನಗೆ ಯಾವುದೇ ಅಡೆತಡೆ ಬರದೆ 3 ದಿನವೂ ಕೂಡ ಪೂಜೆಯನ್ನು ಮಾಡಿದೆ. ಆದರೆ ಅನಾರೋಗ್ಯದ ಸಮಸ್ಯೆ ಇತ್ತು, ಆದರೂ ಕೂಡ ಬಿಟ್ಟಿಲ್ಲ. 3 ದಿನವೂ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ಇದ್ದು ಪೂಜೆಯನ್ನು ಮಾಡಿದ್ದೀನಿ. 3 ದಿನವೂ ಕೂಡ ರಾಯರು ತುಂಬ ಚೆನ್ನಾಗಿ ಹೂ ಪ್ರಸಾದವನ್ನು ಕೊಟ್ಟಿದ್ದಾರೆ. ಇದರಲ್ಲಿ ವಿಡಿಯೋದಲ್ಲಿ ಕಾಣಿಸುತ್ತೋ ಇಲ್ವೋ ಗೊತ್ತಿಲ್ಲ, ನಾನು ವಿಡಿಯೋ ತುಂಬ ಹೊತ್ತೇನು ಮಾಡಲಿಲ್ಲ. ವಿಡಿಯೋ ಆಫ್ ಆದಮೇಲೆ ಪ್ರಸಾದ ಆಯಿತು ಅಂತ ಅಂದ್ಕೊಳ್ತೀನಿ. ಪೂರ್ವಾರಾಧನೆಯ ದಿನ ಕರೆಂಟ್ ಇರಲಿಲ್ಲ, ಹಾಗಾಗಿ ಕತ್ಲಲ್ಲೇ ಪೂಜೆ ಮಾಡಿದ್ದೆ. ಅವತ್ತು ವಿಡಿಯೋ ಮಾಡಿದರೆ ತುಂಬ ಚೆನ್ನಾಗಿ ಕಾಣಿಸೋದಿಲ್ಲ, ಹಾಗಾಗಿ ವಿಡಿಯೋ ಏನು ಜಾಸ್ತಿ ಮಾಡಲಿಲ್ಲ. 1 ನಿಮಿಷದ ವಿಡಿಯೋನ ಮಾಡ್ಕೊಳ್ತಾ ಇದ್ದೆ. ಆವಾಗೇನೆ ಪ್ರಸಾದ ಆಯಿತು. ತುಂಬ ಚೆನ್ನಾಗಿ ಪ್ರಸಾದ ಕೊಟ್ಟಿದ್ದರು, ತುಂಬಾ ಖುಷಿ ಆಯಿತು. ಫಸ್ಟು ನಾನಿಲ್ಲಿ ದೇವ್ರ ಮನೇಲೆಲ್ಲ ಪೂಜೆಯನ್ನು ಮಾಡಿ ನಂತರ ಇಲ್ಲಿ ಆಚೆಲಿ ರಾಯರ ಫೋಟೋವನ್ನು ಒರೆಸಿ, ಮಡಿ ಬಟ್ಟೆಯಿಂದ ರಾಯರ ಫೋಟೋ ಒರೆಸಿ, ಗಂಧ ಇಟ್ಟು ಹೂವಿನ ಅಲಂಕಾರ ಮಾಡಿ ಪೂಜೆಗೆ ಶುರು ಮಾಡ್ಕೊಂಡಿದ್ದೀನಿ. ಕೆಮ್ಮು ಜಾಸ್ತಿ ಇರೋದ್ರಿಂದ ವಾಯ್ಸ್ ಹೋಗಿದೆ, ಹಾಗೆ ಗಂಟಲು ಕೂಡ ಕಟ್ಟಿದೆ. ಕಂಟಿನ್ಯೂಯಸ್ ಆಗಿ ಮಾತಾಡೋದಕ್ಕಾಗ್ತಾ ಇಲ್ಲ, ಹಾಗಾಗಿ ಕಟ್ ಮಾಡಿ ಕಟ್ ಮಾಡಿ ಮಾತಾಡ್ತಾ ಇದ್ದೀನಿ. ರಾಯರ ಪೂಜೆಯ ವಿಡಿಯೋನ ತುಂಬ ಜನ ಇಷ್ಟಪಡ್ತಾರೆ. ಇತ್ತೀಚೆಗೆ ನಾನು ಬ್ಯುಸಿ ಆಗಿರೋದ್ರಿಂದ ರಾಯರ ಪೂಜೆಯ ವಿಡಿಯೋಸನ್ನು ಹಾಕ್ತಾ ಇಲ್ಲ. ಅದಕ್ಕೆ ಕೆಲವರು ಕೇಳ್ತಾ ಇರ್ತಾರೆ, ಪೂಜೆ ವಿಡಿಯೋಸ್ ತುಂಬ ಚೆನ್ನಾಗಿರುತ್ತೆ, ವಿಡಿಯೋಸ್ ಹಾಕಿ ಅಂತ. ಅದನ್ನು ಹಾಕೋಕ್ಕಾಗ್ತಾ ಇಲ್ಲ. ಅದರಲ್ಲೂ ಈ 3 ದಿನ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಕೆಲವು ಕಾರಣಗಳಿಂದ, ಅಂದರೆ ಫಸ್ಟ್ನೇ ದಿನ ಪೂರ್ವಾರಾಧನೆಯ ದಿನ ಕರೆಂಟ್ ಇರಲಿಲ್ಲ. ಎರಡನೇ ದಿನ ಸಿಂಪಲ್ಲಾಗೇ ವೀಡಿಯೋಸ್ ಎಲ್ಲ ಮಾಡಿಕೊಂಡೆ. ಆದರೆ ಮೂರನೇ ದಿನದಷ್ಟೊತ್ತಿಗೆ ಕಾಯಿಲೆ ಜಾಸ್ತಿ ಆಗಿತ್ತು.
ಹಾಗಾಗಿ ಒಂದು ನಿಮಿಷ ವಿಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ, ಯಾವ ರೀತಿಯಾಗಿ ಪೂಜೆಯನ್ನು ಮಾಡಿದೆ ಅಂತ. ಆದರೆ ಸಿಂಪಲ್ಲಾಗಿ ಮಾಡಿದ್ರೂ ಕೂಡ ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ತೆಂಗಿನಕಾಯನ್ನು ಇಟ್ಟು ಕೈಯಲ್ಲಿ ಅಕ್ಷತೆ ಕಾಳು, ಸ್ವಲ್ಪ ತುಳಸಿಯನ್ನು ಇಟ್ಕೊಂಡು ರಾಯರ ಫೋಟೋದ ಮುಂದೆ ಅಥವಾ ವಿಗ್ರಹದ ಮುಂದೆ ನಾನು 3 ದಿನವೂ ಕೂಡ ನಿಮ್ಮ ಸೇವೆಯನ್ನು ಮಾಡ್ತೀನಿ ಬ್ರಾಹ್ಮಿ ಮುಹೂರ್ತದಲ್ಲಿ, ನನಗೆ ಇಷ್ಟಾರ್ಥ ಈಡೇರಿಸಿ ರಾಯರೇ ಅಂತ ಸಂಕಲ್ಪ ಮಾಡಿಕೊಂಡು ಪೂಜೆಯನ್ನು ಮಾಡಿದ್ದೆ. ನನಗೊಂದು ಆಸೆ ಇತ್ತು, ಮೂರನೇ ದಿನ ಮಠಕ್ಕೆ ಹೋಗಿ ಬರಬೇಕು ಅಂತ. ಅಂದರೆ ತೆಂಗಿನಕಾಯಿ ಸಂಕಲ್ಪ ಮಾಡೋದಕ್ಕೆ ಇಟ್ಟಿರ್ತೀವಲ್ಲ, ಆ ಕಾಯನ್ನು ತಗೊಂಡೋಗಿ ರಾಯರ ಮಠದಲ್ಲಿ ಒಡೆಸ್ಕೊಂಡು ಬಂದು ನಂತರ ಆ ಕಾಯಿಂದ ಸಿಹಿ ನೈವೇದ್ಯ ಮಾಡಬೇಕು ಅಂತ. ಆದರೆ ಮೂರನೇ ದಿನದಷ್ಟೊತ್ತಿಗೆ, ಅಂದರೆ ಉತ್ತರಾರಾಧನೆ ದಿನದಷ್ಟೊತ್ತಿಗೆ ನನಗೆ ಪೂರ್ತಿಯಾಗಿ ಹುಷಾರಿರಲಿಲ್ಲ, ಚಳಿ ಜ್ವರ ಶುರುವಾಗಿತ್ತು. ಹಾಗಾಗಿ ಅವತ್ತು ಮಠಕ್ಕೆ ಹೋಗೋದಕ್ಕಾಗಲಿಲ್ಲ. ಮನೇಲೇ ಪೂಜೆ ಮಾಡಿ ನೈವೇದ್ಯ ಮಾಡಿ ರಾಯರ ಪೂಜೆಯನ್ನು 3 ದಿನವೂ ಕೂಡ ನಾನು ಯಾವ ರೀತಿಯಾಗಿ ಸಂಕಲ್ಪವನ್ನು ಮಾಡಿಕೊಂಡಿದ್ದೆ ಅದೇ ರೀತಿಯಾಗಿ ಪೂಜೆಯನ್ನು ಮಾಡಿದೆ. ನಾವು ಹಚ್ಚಿರುವಂತಹ ದೀಪ ಆಗಿರ್ಬೋದು, ಯಾವುದೇ ಪೂಜೆಯ ಸಾಮಗ್ರಿಗಳಾಗಿರ್ಬೋದು, 3 ದಿನವೂ ಕೂಡ ಮತ್ತೆ ಪ್ರತಿಯಾಗಿ ತೊಳೆದು ಶುದ್ಧಿ ಮಾಡಿ ನಂತರನೇ ಪೂಜೆಯನ್ನು ಮಾಡಬೇಕು. ಅಂದರೆ ಇವತ್ತು ಹಚ್ಚಿರುವಂತಹ ದೀಪನ ಮತ್ತು ನಾಳೆ ಅದೇ ದೀಪನ ತೊಳೆದೇ ಹಚ್ಚಬಾರ್ದು ಅಂತ 3 ದಿನದ ಸೇವೆ ಆಗಿರೋದ್ರಿಂದ 3 ದಿನವೂ ಕೂಡ ಎಲ್ಲ ಶುದ್ಧಿ ಮಾಡಿನೇ ಪೂಜೆಯನ್ನು ಮಾಡಬೇಕು. ರಾಯರ ಮೇಲೆ ಹಳೆ ಹೂವನ್ನು ಯಾವುದನ್ನು ಕೂಡ ಬಿಡಬಾರ್ದು. ಪ್ರತಿದಿನವೂ ಕೂಡ ಫೋಟೋವನ್ನು ಒರೆಸಿ ಗಂಧ ಇಟ್ಟು ಹೊಸ ಹೂವನ್ನು ಇಟ್ಟು ದೀಪ ಹಚ್ಚಿ ಆರತಿ ಮಾಡಿ ಧೂಪ ಹಾಕಿ ನೈವೇದ್ಯಕ್ಕಿಟ್ಟು 3 ದಿನವೂ ಕೂಡ ನೈವೇದ್ಯಕ್ಕೆ ಇಡಬೇಕು. ನನ್ನ ವಾಯ್ಸ್ ಹೇಗೆ ಬರ್ತಾ ಇದೆಯೋ ಗೊತ್ತಿಲ್ಲ, ನಿಮಗೇನಾದರೂ ನನ್ನ ವಾಯ್ಸಿಂದ ಇರಿಟೇಷನ್ ಆಗಿದ್ದರೆ ಸಾರಿ. 3 ದಿನವೂ ಕೂಡ ಪೂಜೆಯಿಂದ ತುಂಬಾ ಚೆನ್ನಾಗಾಯಿತು. ಪೂರ್ವಾರಾಧನೆ ಆಗಿರ್ಬೋದು, ಉತ್ತರಾರಾಧನೆ ಆಗಿರ್ಬೋದು, ಮಧ್ಯಾರಾಧನೆ ಆಗಿರ್ಬೋದು, 3 ದಿನವೂ ಕೂಡ ಪೂಜೆ ತುಂಬಾ ಚೆನ್ನಾಗಾಯಿತು. ಪೂರ್ವಾರಾಧನೆ ದಿನವೂ ಕೂಡ ರಾಯರು ತುಂಬ ಚೆನ್ನಾಗಿ ಹೂ ಪ್ರಸಾದ ಕೊಟ್ಟರು. ಆದರೆ ಕರೆಂಟ್ ಇರಲಿಲ್ಲ, ಹಾಗಾಗಿ ಅದನ್ನು ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಕರೆಂಟ್ ಬಂದಮೇಲೆ ಒಂದೆರಡು ನಿಮಿಷದ ಪುಟಾಣಿ ವೀಡಿಯೋನ ಹಾಕಿದ್ದೀನಿ, ಅದರಲ್ಲೂ ಕೂಡ ರಾಯರು ಪ್ರಸಾದ ಕೊಟ್ಟಿರೋದು ರೆಕಾರ್ಡ್ ಆಗಿದೆ. ದಯವಿಟ್ಟು ಇನ್ನೂ ಯಾರು ಆ ವಿಡಿಯೋನ ನೋಡಿಲ್ಲ, ಒಮ್ಮೆ ಚೆಕ್ ಮಾಡಿ, ನಿಮಗೆ ಇಷ್ಟ ಆಗಬಹುದು ಅಂತ ಅಂದ್ಕೊಳ್ತೀನಿ. ಯಾಕೆಂದರೆ ಕೆಲವ್ರು ಕೇಳ್ತಾ ಇದ್ದಾರೆ, ಯಾಕಕ್ಕ ರಾಯರ ಪೂಜೆದು ನೀವು ವೀಡಿಯೋಸ್ ಹಾಕಿಲ್ಲ. ನೀವು ರಾಯರ ಪೂಜೆ ಮಾಡೋದನ್ನು ನೋಡಿ ನಾವು ಕೂಡ ಮಾಹಿತಿ ತಿಳ್ಕೊಂಡು ಪೂಜೆ ಮಾಡ್ತಾ ಇದ್ದೀವಿ. ನೀವು ರಾಯರ ಆರಾಧನೆಯನ್ನು ಮಾಡಿದರೂ ಕೂಡ ಯಾಕೆ ವೀಡಿಯೋಸ್ ಹಾಕಿಲ್ಲ ಅಂತ ಕೇಳ್ತಾ ಇದ್ದೀರಾ. ಒಂದೆರಡು ವ್ಲಾಗ್ಸನ್ನು ಎಡಿಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ವ್ಲಾಗ್ಸನ್ನು ಹಾಕಿದ್ದೆ. ಕಾರಣ ಇಷ್ಟೇ, ನನಗೆ ಹುಷಾರಿರಲಿಲ್ಲ, ಜ್ವರ, ಗಂಟ್ಲು ನೋವು ಈ ರೀತಿ ಪ್ರಾಬ್ಲಮ್ ಆಗಿತ್ತು. ವಾಯ್ಸ್ ಓವರ್ ಕೊಟ್ಟರೆ ಆ ವಾಯ್ಸ್ ಸ್ವಲ್ಪನೂ ಚೆನ್ನಾಗಿ ಕೇಳಿಸ್ತಾ ಇರಲಿಲ್ಲ. ಆ ಕಾರಣದಿಂದ ವೀಡಿಯೋಸನ್ನು ಹಾಕಿರಲಿಲ್ಲ. ಈಗಲೂ ಕೂಡ ಪೂರ್ತಿಯಾಗಿ ಸರಿಯಾಗಿಲ್ಲ, ಆದರೆ ಸ್ವಲ್ಪ ವಾಯ್ಸ್ ಆಚೆ ಬರ್ತಾ ಇದೆ ಅಷ್ಟೇ. ನೀವು ವೀಡಿಯೋಸನ್ನು ಕೇಳ್ತಾ ಇದ್ರಲ್ಲ, ಹಾಗಾಗಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾವುದೇ ಪೂಜೆ ಆದ್ರೂ ನೈವೇದ್ಯ ಇಲ್ಲದೆ ಆ ಪೂಜೆ ಪರಿಪೂರ್ಣ ಅಲ್ಲ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ 3 ದಿನವೂ ಕೂಡ ಸಿಹಿ ನೈವೇದ್ಯ ಮಾಡಿ ರಾಯರಿಗೆ ನೈವೇದ್ಯಕ್ಕೆ ಇಡಬಹುದು. 3 ದಿನವೂ ಸಿಹಿ ನೈವೇದ್ಯ ಮಾಡೋದಕ್ಕಾಗಿಲ್ಲ ಅಂತ ಅಂದರೆ ಡ್ರೈ ಫ್ರೂಟ್ಸ್ ಆಗಿರ್ಬೋದು ಅಥವಾ ಹಣ್ಣುಗಳಾಗಿರ್ಬೋದು, ಹಾಲು, ಈ ರೀತಿಯಾಗಿ ನೀವು ಹಣ್ಣನ್ನು ಕೂಡ ನೈವೇದ್ಯಕ್ಕೆ ಇಡಬಹುದು. ರಾಯರಿಗೆ ಇಷ್ಟ ಅಂತ ಅಂದರೆ ಅವರಿಗೆ ಕಡಲೆಬೇಳೆ ಹೂರಣ ಅಂತಂದರೆ ತುಂಬಾ ಇಷ್ಟ ಅಂತೆ. ಅದನ್ನು ನೀವು ಬೇಕಾದರೆ ವಿಶೇಷ ಪೂಜೆಗಳನ್ನು ಮಾಡ್ತಾ ಇರ್ತೀರಲ್ಲ, ಕೊನೆಯ ದಿನ ನೀವು ಈ ಥರ ನೈವೇದ್ಯಕ್ಕೆ ಇಡಬಹುದು. ಅವರವರ ಶಕ್ತಿ ಅನುಸಾರವಾಗಿ ಅವರು ಯಾವ ರೀತಿಯಾಗಿ ಬೇಕಾದ್ರೂ ಪೂಜೆಯನ್ನು ಮಾಡಬಹುದು. ಅಂದರೆ ತುಂಬ ಆಡಂಬರವಾಗಿ ಬೇಕಾದ್ರೂ ಪೂಜೆ ಮಾಡಬಹುದು. ಅದು ತಪ್ಪು ಅಂತಲ್ಲ, ಅವ್ರವ್ರ ಶಕ್ತಿ ಅವ್ರಿಗೆ ಹೆಂಗಾಗುತ್ತೆ ಹಂಗೆ ಮಾಡ್ತಾರೆ. ಆದರೆ ಶ್ರದ್ಧೆ ಭಕ್ತಿಯಿಂದ ಒಳ್ಳೆ ಮನಸ್ಸಿನಿಂದ ನೀವು ತುಳಸಿಯನ್ನು ಇಟ್ಟು ಹೂವನ್ನು ಇಟ್ಟು ಪೂಜೆ ಮಾಡಿದ್ರೂ ಕೂಡ ಅಲ್ಲಿ ರಾಯರು ಬರ್ತಾರೆ. ನಿಮ್ಮ ಶಕ್ತಿಯನುಸಾರ ಈ ಸಲ ನೀವು ತುಂಬ ಸರಳವಾಗಿಯೇ ಪೂಜೆಯನ್ನು ಮಾಡಿ. ನಿಮಗೆ ಮನಸ್ಸಲ್ಲಿ ಏನಾದರೂ ಆಸೆ ಇದ್ದರೆ, ಅಂದರೆ ಕೆಲವರಿಗೆ ಇರುತ್ತೆ, ನಾನು ಕೂಡ ರಾಯರಿಗೆ ತುಂಬ ಹೂವಿನ ಅಲಂಕಾರ ಮಾಡಬೇಕು, ನಾನು ಅದೇ ಥರ ಪೂಜೆ ಮಾಡಬೇಕು ಅಂತ. ಆ ಥರ ನಿಮಗೆ ಮನಸ್ಸಲ್ಲಿ ಏನಾದ್ರೂ ಆಸೆ ಇದ್ದರೆ ನೀವು ಇನ್ನೊಂದು ಸಲ ಪೂಜೆ ಮಾಡೋ ಅಷ್ಟರಲ್ಲಿ ನಿಮ್ಮ ಆಸೆ ಖಂಡಿತವಾಗಿಯೂ ನೆರವೇರುತ್ತೆ. ರಾಯರಿಗಂತೂ ನಮ್ಮ ಪ್ರತಿ ಮಾತು ಕೂಡ ಕೇಳಿಸುತ್ತೆ, ನಮ್ಮ ಮನಸ್ಸಲ್ಲಿ ಅಂದ್ಕೊಂಡಿದ್ದು ಕೂಡ ಕೇಳಿಸುತ್ತೆ. ನೀವು ಒಳ್ಳೆ ಮನಸ್ಸಿನಿಂದ ಏನಾದ್ರೂ ಪ್ರಾರ್ಥನೆ ಮಾಡಿಕೊಂಡ್ರೆ ಅದು ಖಂಡಿತವಾಗಿಯೂ ರಾಯರಿಗೆ ಕೇಳಿಸುತ್ತೆ. ಅವರು ನಿಮಗೆ ನಿಮ್ಮ ಇಷ್ಟಾನುಸಾರ ನೀವು ಏನು ಕೇಳ್ಕೊಳ್ತಾ ಇದ್ದೀರಾ ಅದನ್ನು ಖಂಡಿತವಾಗಿಯೂ ಕೊಡ್ತಾರೆ. ಕೊಡೋದು ಸ್ವಲ್ಪ ತಡವಾಗಬಹುದು, ಆದರೆ ಅವರು ಖಂಡಿತವಾಗಿಯೂ ಕೊಟ್ಟೇ ಕೊಡ್ತಾರೆ. ನಮ್ಮ ಪೂಜೆಯನ್ನು ಅವರು ಹಾಗೇನೇ ಇಟ್ಕೊಳ್ಳೋದಿಲ್ಲ. ಅದರ ಪ್ರತಿಫಲವಾಗಿ ನಮಗೆ ಯಾವುದು ಅತಿ ಹೆಚ್ಚು ಅವಶ್ಯಕತೆ ಆಗಿರುತ್ತೆ ಅದನ್ನು ರಾಯರು ಖಂಡಿತವಾಗಿಯೂ ಕೊಡ್ತಾರೆ. ಇವತ್ತಿನ ಮಧ್ಯಾರಾಧನೆ ದಿನದ ಪೂಜೆ ಈ ರೀತಿಯಾಗಿತ್ತು. ಇವತ್ತಿನ ಪೂಜೆಯ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಪೂಜೆ ಎಲ್ಲ ಆದಮೇಲೆ ರಾಯರಿಂದ ಹೂ ಪ್ರಸಾದ ಕೂಡ ಸಿಕ್ತು, ತುಂಬಾ ಖುಷಿ ಆಯಿತು. ಇವತ್ತಿನ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you.